ಅಮ್ಮ, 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 ಅಮ್ಮ.
ಹ್ಮ್ ಏನಪ್ಪ ಮಗರಾಯ, ಈಗ ಮನೆಗೆ ಬರುವಂಗ ಆತನ? ಎಲ್ಲಿ ಹೋಗಿದ್ರಿ ನೀನು, ನಿನ್ನ ಹೆಂಡತಿ? ಎಲ್ಲಿ ಆ ತ್ರಿಪುರ ಸುಂದ್ರಿ ಕಾಣವಾಳಲ್ಲ, ಎಲ್ಲಿ ಹೋಗಿದ್ರಪ್ಪ? ನಿಮ್ಮ ಮನ್ಯಾಗ ತಾಯಿ ಅನ್ನಕ್ಕೆ ಒಬ್ಬಾಕೆ ಅದಾಳ, ಒಬ್ಬಾಕೆ ಇರ್ತಾಳು. ಕಟ್ಕೊಂಡು ಗಂಡಂತೂ ಬಿಟ್ಟು ದೇಶಾವರಿ ಹೊರಟು ಹೋದ. ನಮ್ಮ ಅವ್ವನಾರ ನಾನು ನೋಡ್ಕೋಬೇಕನ್ನೋದು ನಿನಗೆ ಒಂದು ಈಟ್ರ ಎತೆ ಐತೆನ? ಇಷ್ಟ ಬಂದಂಗೆ ಹೆಂಡತಿ ಅಂತ ಬಾಲ ಹಿಡ್ಕೊಂಡು ಓಡೋಗ್ಬಿಡೋದು ಅಲ್ಲ?
ಅಮ್ಮ, ನಿನಗೆ ವಿಷಯನೇ ಗೊತ್ತಿಲ್ಲ. ನೀನು ನನ್ನನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಬಿಟ್ಟಿದ್ಯಾ. ನನ್ನ ಬಗ್ಗೆ ತಿಳ್ಕೊಬೇಕಂದ್ರೆ ನಿಂಗೆ ಭಾಳ ಬುದ್ಧಿ ಬರಬೇಕು ಅಮ್ಮ. ಏನು ಗೊತ್ತಾ ನನ್ನ ಪ್ಲ್ಯಾನು? ಪೂಜನ್ನ ಅವ್ರ ಮನೆ ಕರ್ಕೊಂಡು ಹೋಗಿದ್ದೆ ನಾನು.
ಹ್ಮ್ ಏನಾತೀಗ? ಅವ್ರ ಮನೇಲಿ ಕರ್ಕೊಂಡು ಹೋಗಿ ಅಕ್ಕಿನ ಅವ್ರ ಜೊತೆ ಎಲ್ಲ ಒಂದು ಮಾಡಿ ನೀ ಖುಷಿ ಖುಷಿಯಾಗಿ ಅವ್ರ ಜೊತೆ ಇರ್ಬೇಕು ಅನ್ಕೊಂಡೇನ? ನಿಮ್ಮಪ್ಪ ಆ, ನನ್ನ ಸೌತಿ ಹೋಗ್ಯದಾರಲ್ಲ ಹಂಗ?
ಛೇ ಛೇ, ಆ ಥರ ಲೆಕ್ಕಾಚಾರ ಇಲ್ಲ ಅಮ್ಮ ನಂದು. ನನ್ನ ಲೆಕ್ಕಾಚಾರನೇ ಬೇರೆ ಇದೆ.
ಏನದು ನಿನ್ನ ಮನ್ನಂಗಟ್ಟಿ ಲೆಕ್ಕಾಚಾರ? ಹ್ಮ್
<laughs> ಅಮ್ಮ, ನಾನು ಹೋಗಿದ್ದು ಎಲ್ಲರನ್ನೂ ಮನ ಒಲಿಸ್ಕೊಳಕ್ಕೆ. ಪೂಜೆನ ಭಾಳ ಇಷ್ಟಪಡ್ತಾ ಇದ್ದೀನಿ ಅನ್ನೋ ನಾಟಕ ಥರ ಆಡಿ ಪೂಜೆನ ಒಲಿಸ್ಕೊಂಡೆ. ಪೂಜೆನ ಒಲಿಸ್ಕೊಂಡು ಅವಳು ಅವರ ತಮ್ಮನ ಎಂಗೇಜ್ಮೆಂಟ್ ಒಳಗೆ ಓಡಾಡುವಾಗ ನಾನು ಮಾಡಿದೆ. ಎಲ್ಲರೂ ಒಪ್ಕೊಳ್ಳೋ ಹಾಗೆ ನಾನು ಮಾಡಿದೆ. ಎಲ್ಲರ ಹತ್ರ ತಪ್ಪಾಯಿತು ಅಂತ ಕೇಳ್ಕೊಂಡೆ. ಕೇಳ್ಕೊಂಡಾದ್ಮೇಲೆ ಎಲ್ಲರ ಕಣ್ಗೂ ಈ ರವಿ ಅನ್ನೋನು ಒಳ್ಳೆಯವನಾಗ್ಬಿಟ್ಟ. ಎಲ್ಲರಿಗೂ ಈಗ ರವಿ ಮೇಲೆ ಫುಲ್ಲು ನಂಬಿಕೆ ಬಂದ್ಬಿಟ್ಟಿದೆ ಅಮ್ಮ. ನಾನೀಗ ಅವಳನ್ನ ಅಲ್ಲೇ ಬಿಟ್ಟು ಬಂದಿದ್ದೀನಿ. ಇನ್ನು ಮುಂದೆ ನನ್ನ ಆಟ ಶುರು. ಈ ಪೂಜನಿಗೆ, ಹ್ಞೂ, ಆ ಮನೆಯವರಿಗೆ, ಆ ರಾಮ್ಗೆ ಬುದ್ಧಿ ಕಲಿಸ್ಲಿಲ್ಲ ಅಂದರೆ ನನ್ನ ಹೆಸರು ರವಿನೇ ಅಲ್ಲಮ್ಮ, ರವಿನೇ ಅಲ್ಲ.
ಅಲ್ಲ, ನೀನ್ ಹೇಗ್ ಬುದ್ಧಿ ಕೆಲ್ಸಕ್ಕಾಗತ್ತೆ? ಎಲ್ಲರ ಕಣ್ಣಿಗೂ ಒಳ್ಳೆಯವನಾದ್ಮೇಲೆ ಒಳ್ಳೆಯವನಾಗೇ ಇರ್ಬೇಕಾಗತ್ತೆ. ಅದೇಂಗ್ ನೀನ್ ಬುದ್ಧಿ ಕಲಿಸ್ತೀಯ? ಹ್ಮ್?
ಏನಾಯ್ತು ಗೊತ್ತಮ್ಮ? ಇಷ್ಟು ಒಳ್ಳೆಯವನಾಗಿದ್ದಕ್ಕೆ ನಮ್ಮ ಮಾವ ನಿನಗಿಲ್ಲೇ ಆಸ್ತಿ ಕೊಡ್ತೀನಿ, ಇಲ್ಲೇ ನಮ್ಮ ಜೊತೆನೇ ಇದ್ಬಿಡು ಅಂದ. ಗೊತ್ತೈತೇನ?
ಏನ್ ಹೇಳತ್ತೀಯ ನೀನು? ಹಾ, ಆಸ್ತಿ ಕೊಡ್ತೀನಂದ್ರ? ಹೌದಾ? ಎಷ್ಟು ಕೊಡ್ತಾರಂತೆ? ಅದರಲ್ಲಿ ಅರ್ಧ ನಮ್ಗೆ ಕೊಟ್ಬಿಡ್ತಾರಂತ. ಚಲೋ ಆಯ್ತು, ಚಲೋ ಆಯ್ತು. ಎಲ್ಲ ಆಸ್ತಿ ತಗೊಂಡು ಹಾಯಾಗಿ ರಾಜ ರಾಣಿ ತರ ಉಯ್ಯಾಲೆ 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 ಆಡೋಣ, ಸರಿನಾ?
ಭಾಳ ಖುಷಿ ಪಡಬೇಡಮ್ಮ. ನಾನು ನಾಟಕ ಮಾಡಿದ್ದೀನಿ. ನಿಮ್ಮ ಆಸ್ತಿ ಬೇಡ ನನಗೆ, ನಿಮ್ಮ ಅಂತಸ್ತು ಬೇಡ, ನಾನು ದುಡಿದು ಪೂಜೆನ ಸಾಕ್ತೀನಿ, ನನಗೆ ನಿಮ್ಮ ಆಸ್ತಿ ಮೇಲೆ ಕಣ್ಣಿಲ್ಲ ಮಾವ ಅಂತ ಅವ್ರಿಗೆ ನನ್ನ ಮೇಲೆ ಕರುಣೆ ಬರುವಂಗೆ ಮಾಡಿದ್ದೀನಿ ಅಮ್ಮ. ಮಾವನಿಗೆ ನನ್ನ ಮೇಲೆ ಕರುಣೆ ಉಕ್ಕಿ ಬಂತು.
ಐ ನಿನ್ ಹೆಜ್ಜಡಗ್ಲಿ, ಹಂಗೆ ಕೇಳಿ ಬಂದಿ. ಆಯ್ತು ಮಾವ ಕೊಡು, ಆ, ನಾನು ಪೂಜಾನ್ ಚಲೋ ನೋಡ್ಕೋತೀನಿ, ಅದೇ ಆಸ್ತಿ ಇದ್ರಂತ ಅನ್ನಕ್ ಬರುದಿಲ್ಲ ನಿನಗ. ಬ್ಯಾಡನ್ನಂತ ಬ್ಯಾಡ ಬ್ಯಾಡ ಅಂದ್ರೆ ಬಿಟ್ಟು ಬಿಡ್ತಾರ ಅವರು.
ಅವ್ರು ಬಿಟ್ಟು ಬಿಡೋದಿಲ್ಲ ಅಮ್ಮ. ಹ್ಞೂ, ನಾನು ಅದನ್ನು ಪ್ಲ್ಯಾನ್ ಮಾಡಿದೆ. ಆಮೇಲೆ ನಾನು ಪೂಜೆನ ಮಾತಾಡ್ಸ್ಕೊಂಡು ಬರ್ತೀನಿ ಅತ್ತೆ ಮಾವ ಅಂತ ಹೋದಾಗ ಅವಾಗ ಅವ್ರು ಮಾತಾಡ್ಕೋತಾ ಇದ್ರು, ಏನೇ ನಮ್ಮ ಮಾವನ ಆಸ್ತಿ ಎಲ್ಲ ಐತಲ್ಲ ಅದೆಲ್ಲನೂ ನನಗೆ ಅಂತೆ, ಹಂಗೆ ರಾಮ್ ದುಡ್ದದ್ದು ಏನೈತಲ್ಲ ಅದೆಲ್ಲ ರಾಮ್ಗಂತೆ, ಮಾವನ ಆಸ್ತಿ ಎಷ್ಟೈತಲ್ಲ ಅದಷ್ಟು ಪೂರ್ತಿ ಪೂಜಾಗೆ ಅಂತೆ, ಪೂಜಾನ ಹೆಸರಲ್ಲೇ ಬರೀತಾರಂತೆ ಗೊತ್ತೇನ ಅಮ್ಮ. ಇನ್ನು ಇಲ್ಲಿ ಯಾರು ಬರೋರು ಅದಾರ ಹೇಳು? ಈ ಮನೇನು ನಂದೇ, ಪೂಜೆನ ಆಸ್ತಿನೂ ನಂದೇ, ನಾವು ದೊಡ್ಡ ಕೋಟ್ಯಾಧೀಶ್ವರ ಆಗ್ತೀವಲ್ಲಮ್ಮ.
ಹೌದು, ನಾವು ದೊಡ್ಡ ಕೋಟ್ಯಾಧೀಶ್ವರ ಆಗ್ತೀವಿ. ಹ್ಮ್ ನನಗದೇ ಬೇಕಾಗಿತ್ತು. ಚಲೋ ಆಯ್ತು ಬಿಡು, ನೀನು ಹೋಗಿದ ಕೆಲಸ ಸಕ್ಸಸ್ ಆಯ್ತಲ್ಲ, ಅಷ್ಟು ಸಾಕು ನಂಗೆ. ಹ್ಮ್ ಸರಿ, ಈಗ ಅವಳು ಬರ್ಲಿಲ್ವಾ?
ಅಯ್ಯೋ, ಎಲ್ಲಿ ಬರ್ತಾಳಮ್ಮ, ಬರಲೇ ಇಲ್ಲ. ಹ್ಞೂ ಸರಿಯಮ್ಮ, ನನ್ನ ಫ್ರೆಂಡ್ಸ್ ಎಲ್ಲ ಕಾಯಕತ್ತಾರ. ನನ್ನ ಫ್ರೆಂಡಿಗೆ ನಾನು ಪಾರ್ಟಿ ಕೊಡ್ಬೇಕಂತ. ಅದಕ್ಕೆ ಮದುವೆ ಆದಾಗಿಂದ ಪಾರ್ಟಿ ಕೊಡು ಕೊಡು ಅಂದ್ರೆ ಕ- ಕೊಟ್ಟೇ ಇಲ್ಲ. ಈಗ ಪೂಜಾ ನೋಡಿದ್ರೆ ಎಲ್ಲೂ ಬಿಡ್ತಿರ್ಲಿಲ್ಲ. ನಾನು ಹೋಗಿ ಬರ್ತೀನಿ, ಅವ್ರಿಗೆಲ್ಲ ಪಾರ್ಟಿ ಕೊಟ್ಟು ಎಂಜಾಯ್ ಮಾಡಿ ಧಾಮ್ ಧೂಮ್ ಮಾಡಿ ಬರೋಣ ಒಂದು ಎರಡು ದಿನ ಅವ್ರು ಇಲ್ದಿದ್ದಾಗ. ನೀನು ಎಂಜಾಯ್ ಮಾಡಮ್ಮ ಮನೇಲಿ. ಹ್ಞೂ, ಅವಳು ಬಂದರೆ ಏನೂ ಆಗಲ್ಲ.
ಸರಿ ಸರಿ ಆಯ್ತು, ಹೋಗ್ ಬಾ. ಊಟಕ್ಕಂದ್ರೆ ಬರಲ್ಲ, ಅಡುಗೆ ಮಾಡೋದು ಬೇಡ.
ಇಲ್ಲಮ್ಮ, ಊಟಕ್ಕೆ ಕೇಟಕ್ಕೆ ಬರಲ್ಲ ನಾನು.
ಹ್ಞೂ ಸರಿ ಆಯ್ತು. ಆಹಾ, ಆಸ್ತಿ ಬಂದರೆ ಹೇಗಿರ್ತಿರ್ಬೇಕು ನಾನು ಇಮ್ಯಾಜಿನೇಷನ್ ಮಾಡ್ಕೋತೀನಿ ಇರು. ಅಯ್ಯೋ ದೇವ್ರೇ, ಆಸ್ತಿ ಬಂದ್ರೆ ನಾನು ಈ ರೀತಿ ನೆಕ್ಲೆಸ್ ಹಾಕೊಂಡು, ಆಹಾ, ಬೈತಲ್ಲಿ ಹಾಕೊಂಡು, ಕೈ ತುಂಬ ಬಂಗಾರ ಬಳೆ ಹಾಕೊಂಡು, ಹಾ, ನಡ್ಪಟ್ಟಿ ಹಾಕೊಂಡು ವಯ್ಯಾರ ಮಾಡ್ಕೊಂಡು ಅಡ್ಡಾಡಕತ್ರೆ ಎಲ್ಲಿ ಬರ್ತಾಳೋ ಅಲ್ಲಿಗೆ ಬರ್ತಾಳೆ ಸುವರ್ಣ ಅಂತ ಇರ್ಬೋದಲ್ಲ. ಸಂಗೀತ ಇವರ ಸೋ ಲಕ್ಕಿ ಸಂಗೀತ. ಆಹಾ, ಕನಸೆಲ್ಲ ಇಮ್ಯಾಜಿನೇಷನ್ ಮಾಡಿಸ್ಕೊಂಡ್ರೆ ನಾ ಹೇಗಿರ್ತೀನಿ? ನಾನು ಕಂಡದ್ದು ಇಷ್ಟೋ ತನ ಕನಸು. ಕನಸನ್ನ ದೇವರು ನನ್ ಸವಾಗ್ ಮಾಡ್ತಾನೋ ಏನೋ. ಹೋಗಿ ಹೋಗಿ ಆ ಗಿರ್ಜಾನ್ ಜೊತೆ ಹೋಗಿ ಆ ನಂದಿನಿ ಕೊಲ್ಲಕ್ ಹೋಗಿದ್ದೀನಿ. ಕೊಂದು ಹೋಗಿ ಜೈಲಲ್ಲಿ ರಾಗಿ ಮುದ್ದೆ ತಿನ್ನೋದ ಬೇಡಪ್ಪ ಬೇಡ, ನಾನು ರಾಣಿಗತೆ ಹೀಗೆ ಇರಬೇಕು.
ಮಮ್ಮಿ.
ಏನವ ಮಹಾತಾಯಿಯವರೇ?
ಏನು ಯೋಚನೆ ಮಾಡ್ತಾ ಇದೆಯಾ ಮಮ್ಮಿ? ಮಮ್ಮಿ, ನನಗೆ ತುಂಬ ಟೈರ್ಡ್ ಆಗಿ ನೆಗಡಿ ಬಂದ್ಬಿಟ್ಟೈತಿ, ಸ್ವಲ್ಪ ನನಗೆ ಬಿಸ್ನೆಸ್ ಯಾಕೆ ಕೊಡ್ತೀಯಾ ಮಮ್ಮಿ?
ಹ್ಞೂ ಬನ್ನಿ ಮೇಡಮ್, ದೊಡ್ಡ ಮಹಾರಾಣಿಯವ್ರು ನೀವು. ಮತ್ತೆ ಇನ್ನೇನು ಮಾಡ್ತಾರ? ನಿಮ್ಮನ್ನ ಕರೆದು ಪಾಪ ನಿಮ್ಗೆಲ್ಲಾನು ಸತ್ಕಾರ ಮಾಡಿ ಬಿಸಿನೀರಿಟ್ಟು ಶಾಖ ಕೊಡ್ತೀವಿ ನಾವು. ಗಗನಿ ಸಿಕ್ಕಿ ಆಗ್ತಂತೆ, ಗಗನಿ ಸಿಕ್ಕಿ ಮಕ ನೋಡ್ಕಿದೆ, ಗಗನಿ ಸಿಕ್ಕಿ ಆಗೋದು. ಬಂದು ಆ ರಾಮನ ಹೆಂಗ್ ಹೊಲಿಸ್ಕೊಂಡು ಮದುವೆ ಆಗ್ಬೇಕು ಅನ್ನೋದು ಗೊತ್ತಿಲ್ಲ. ಗಗನಿ ಸಿಕ್ಕಿ, ಗಗನಿ ಸಿಕ್ಕಿ.
ಮಮ್ಮಿ, ನೀ ಯಾವುದಕ್ಕಾದ್ರೂ ಏನಾದರೂ ಅನ್ನು, ನೀನು ಹೇಳಿದಂಗೆ ನಾನು ಸೀರೆನೂ ಉಡಾಕತ್ತೆ, ಹೇರ್ ಸ್ಟೈಲು ಚೇಂಜ್ ಮಾಡ್ಕೊಂಡೆ. ಆದರೆ ನೀನು ನನಗೆ ಈ ರೀತಿ ಕಿಂಡಲ್ ಮಾಡಕತ್ರ ನಂಗೆ ಸರಿ ಬರಲ್ಲ ಮಮ್ಮಿ. ನಾನು ಹೋಗಿ ಎಲ್ಲರೂ ಫೀಸಿಲಿ ಉಳಿದು ಬಿಡ್ತೀನಿ.
ಹೋಗಿ ಉಳಿಯೋಗೆ, ಹೋಗಿ ಉಳಿಯೋಗು. ನಿನ್ನಿಂದ ನನಗೇನು ಉಪಯೋಗ ಇಲ್ಲ. ನಿನ್ನಿಂದ ನಿನ್ನ ಹಡ್ದು ಆರಾಮ್ ನಮ್ಗೆ ಕೊಟ್ಟು ಮದುವೆ ಮಾಡಿದ್ರಾಯ್ತು ಅಂತ ನಾನು ಪ್ಲಾನ್ ಮಾಡಿದ್ರೆ ನೀನು ಹೋಗಿ ಹೋಗಿ ಗಗನ ಸಖಿ ಆದ್ರೆ ನನಗೇನೆ ಬರುತ್ತೆ? ನೀನು ಕಷ್ಟಪಟ್ಟು ದುಡ್ದು ಸಂಬಳ ತಗೊಂಬಂದು ನಮ್ಮನ್ನು ಸಾಕೋದು ಬೇಡ. ಮದುವೆ ಆಗಿದ್ರೆ ರಾಮ್ ಜೊತೆ ಚೆನ್ನಾಗಿರ್ತಿತ್ತಲ್ಲ, ಜೀವನ ಚೆನ್ನಾಗಿರ್ತಿತ್ತು. ನಿನಗೇನೆ ಕಮ್ಮಿ ಆಗಿದೆ ನನ್ನ ಮಗಳೇ, ಮುದ್ದು ಮುದ್ದಾಗಿದೀಯ. ನೀನೇನು ಬೇಡ ಅನ್ನಲ್ಲ ಅವನು, ನನಗೆ ಹೊಟ್ಟೆ ಉರಿ. ಅವ್ಳನ್ನ ಸುಮ್ಮನೆ ಬಿಡಲ್ಲ, ಆ ನಂದಿ ನೀನು ಸುಮ್ಮನೆ ಬಿಡಲ್ಲ. ಅವ್ಳಿಗೆ ಏನಾರು ಒಂದು ಗತಿ ಕಾಣಿಸಿ ನಿನ್ನ ಅವನ ಜೊತೆ ಮದುವೆ ಮಾಡ್ತೀನಿ, ನೋಡ್ತಾ ಇರು.
ಇರಲಿ ಬಿಡಿ ಮಮ್ಮಿ, ಇಷ್ಟ ಇಲ್ಲದವ್ರ ಜೊತೆ ಜೀವನ ಮಾಡೋದಕ್ಕಿಂತ ಇಷ್ಟಪಟ್ಟವ್ರನ್ನ ಜೀವನ ಮಾಡೋದು ಚಲೋ. ನೋಡುವಂತೆ ಮಮ್ಮಿ, ನನ್ನ ಇಷ್ಟಪಡೋ ಹುಡುಗ ಬಂದೇ ಬರ್ತಾನೆ. ನನ್ನ ಇಷ್ಟಪಟ್ಟು ನನ್ನ ಮದುವೆ ಆಗೋ ಹುಡುಗ ಸದ್ಯದಲ್ಲೇ ಬರ್ತಾನೆ. ಆ ದೇವರು ನನಗೂ ಒಂದು ಒಳ್ಳೆ ಹುಡುಗನಂತ ಇಟ್ಟಿರ್ತಾನಲ್ಲ ಮಮ್ಮಿ. ಹ್ಞೂ.
ರಾಮ್ನ ಬಿಟ್ಟು ಬೇರೆ ಯಾರನ್ನು ಮದುವೆ ಆಗ್ದಂಗೆ ನೀನು, ಬೇರೆ ಯಾರನ್ನು ತಲೆಲೂ ಇಟ್ಕೋದಂಗೆ ನೀನು ಈ ಯೋಚನೆನ ಬಿಟ್ಬಿಡು. ಈ ಗಿರಿಜಾ ಮಾತು ಕೊಟ್ಟ ಮೇಲೆ ನೀನು ರಾಮ್ ಜೊತೆನೆ ಮದುವೆ ಆಗ್ಬೇಕು. ಇಲ್ಲ ನಿನ್ನ ಮದ್ವೆನೇ ಮಾಡಕ್ ಹೋಗಲ್ಲ ನಾನು, ನನ್ನ ಜೊತೆನೇ ಇದ್ಬಿಡು.
ನನಗೆ ರಾಮಮ್ಮ ಇಷ್ಟ ಇಲ್ಲ. ನೀವೆಲ್ಲ ಹೇಳಿದ್ರಿ ಅಂತ ನಾನು ರಾಮಮ್ಮನ ಒಪ್ಕೊಂಡಿದ್ದೆ. ನನಗೆ ರಾಮಮ್ಮನ ಕಂಡ್ರೆ ಒಂಚೂರು ಇಷ್ಟ ಇಲ್ಲ. ರೊಮ್ಯಾಂಟಿಕ್ ಅನ್ನೋದೇ ಇಲ್ಲ. ಯಾವಾಗ ನೋಡ್ತೀವಿ ಯಾವಾಗ ಬಿಸ್ನೆಸ್ಸು ಅದು ಇದು ಅಂತ ಇರ್ತಾರೆ. ಹೋಗಮ್ಮ, ನನಗೆ ರಾಮಮ್ಮನ ಕಂಡ್ರೆ ಇಷ್ಟ ಇಲ್ಲ. ನಂಗೆ ರೊಮ್ಯಾಂಟಿಕ್ ಆಗಿರೋ ಹುಡುಗ ಬೇಕು. ನನ್ನ ಕರ್ಕೊಂಡು ಸುತ್ತಾಡಿಸ್ಬೇಕು, ನನ್ನ ಪ್ರೀತಿನ ಅರ್ಥ ಮಾಡ್ಕೋಬೇಕು, ನನ್ನ ನನ್ನ ಮನಸ್ಸಲ್ಲಿರೋದು ಹೇಳೋದಕ್ಕಿಂತ ಮುಂಚೆನೇ ಅದನ್ನು ಅವ್ರು ಮಾಡಿ ತೋರಿಸ್ಬೇಕು, ಆ ರೀತಿ ಬೇಕು. ರಾಮಮ್ಮಗೆ ಇದೆಲ್ಲ ಬರೋದೇ ಇಲ್ಲ. ಹೇಗೆ ದುಡಿಬೇಕು, ಹೆಂಗೆ ದುಡ್ಡು ಮಾಡಬೇಕು, ಯಾವ ಥರ ಬಿಸ್ನೆಸ್ ಮಾಡಿದ್ರೆ ನಂಗೆ ದುಡ್ಡು ಬರುತ್ತೆ ಅನ್ನೋ ಮೈಂಡ್ ಒಳಗಿದಾನ ಅವನು. ನನಗೆ ರಾಮಮ್ಮನ ಮದುವೆ ಆಗೋದಾ?
ಇಲ್ಲ, ಹೆಂಗ್ ದುಡ್ಡು ಖರ್ಚು ಮಾಡಬೇಕು, ಹೆಂಗ್ ಸಾರಾಯಿ ಕುಡಿದು ದುಡ್ಡು ತೂರಬೇಕು, ಹೆಂಗೆ ಆ ಕಪ್ಪೆ ಚಿಪ್ ತಗೊಂಬಂದು ನೀನು ಮುಂದಿಡಬೇಕು, ಆ ಹೊಳೆಯಲ್ಲಿರೋ ಕಪ್ಪೆ ಚಿಪ್ ತಮ್ಮ ಕಪ್ಪೆ ಮಾಸ್ಕಟ್ಟಿರೋ ಕಪ್ಪೆ ಚಿಪ್ನ ತಂದು ನೀನು ಮುಂದಿಟ್ಟು ಒಯ್ಯಾರ ಮಾಡಬೇಕು, ಈ ಥರ ಹುಡುಗ ಬೇಕಾ?
Mummy, this is not mummy, ನೀವು ತುಂಬ ಕಿಂಡಲ್ ಮಾಡ್ತಾ ಇದ್ದೀರಾ.
ಕಿಂಡಲ್ ಇಲ್ಲ, ಬದನೆಕಾಯಿ ಇಲ್ಲ, ನಡಿ ಇಲ್ಲಿಂದ. ನನಗೆ ಗೊತ್ತೈತಿ, ಬಂದಿಟ್ಲು ಮೈಮಿ ಅಂತ.
ನಾನು ಬಂದಿದ್ದು ನಿನ್ನ ಹರಿ ಪುರಾಣ ಕತೆ ಕೇಳಕ್ಕಲ್ಲ. ನನಗೆ ಬಿಸಿನೀರು ಕಾಸು ಕೊಡು, ನಾನು ವಿಕ್ಸ್ ಹಾಕ್ಕೊಂಡು ಶಾಖ ತಗೋತೀನಿ. ನಂಗೆ ಫುಲ್ಲು ನೆಗಡಿ ಗಂಟ್ಲೆಲ್ಲ ಕಟ್ಕೊಂಡ್ಬಿಟ್ಟೈತಿ, ಜ್ವರನೂ ಬಂದೈತಿ. ನಿನ್ನ ಟಾರ್ಚರ್ ತಡ್ಕೊಳಕ್ಕಾಗ್ದಿರಾ ಸಾಕಷ್ಟು. ಪಪ್ಪ ಎಲ್ಲಿ ಮಮ್ಮಿ?
ನಿಮ್ಮ ಪಪ್ಪ ಬದನೆಕಾಯಿ ತೆರಿತಿರ್ಬೇಕು, ಹೋಗಿ ನೋಡು.
ಆ ಯಾಕೆ?
ನಿಮ್ಮ ಪಪ್ಪನಿಗೂ ಏನು ಬುದ್ಧಿ ಇಲ್ಲ, ಇನ್ನು ನಿನಗೂ ಏನು ಬುದ್ಧಿ ಇಲ್ಲ. ಮತ್ತೆ ಮಾಡ್ಬೇಕಾಗಿದ್ದೆಲ್ಲ ನಾನೇ ಅಲ್ಲ. ಬಿಸಿನೀರೆಲ್ಲ ಹೋಗಿ ತಂದು ಬಡಿತೀನಿ, ಹೋಗಿ ಕುಕ್ಕರ್ ಬಡಿ.
ಮಮ್ಮಿ, ನೀನು ನನ್ನ ತುಂಬ ಅವಮಾನ ಮಾಡ್ತಾ ಇದೀಯ. ಹ್ಞೂ ಛೇ.
ನಾನು ಇವಳು ಒಳ್ಳೇದ ಕೇಳಿದ್ರೆ ಇವಳಿಗೆ ಅವಮಾನ ಅಂತ ಅವಮಾನ. ಆ ನಂದಿನಿ ನೀನು ಹೇಗಾದ್ರೂ ಸೊದೆ ಬಡ್ದು ರಾಮ್ ಜೊತೆ ಮದುವೆ ಮಾಡ್ಬೇಕಂದ್ರೆ ಇವಳು ಅವಮಾನ ಅಂತಾಳಲ್ಲ.
ರಾಮ್ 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 ಅವರೇ, ಬೆಡ್ ಕಾಫಿ ಕುಡಿಯಡ್ರಿ. ಇನ್ನೂ ಎಷ್ಟೊತ್ತು ಮಲ್ಕೋತೀರಾ? ಇವ್ರು ಕುಡಿಯೋರ್ಗು ಇಲ್ಲಿಟ್ಟು ಎಬ್ಸ್ತೀನಿ. ಹ್ಞೂ ಇಲ್ಲಿಟ್ಟಿದ್ದೀನಿ, ಇವ್ರನ್ನ ಎಬ್ಸ್ತೀನಿ. ಆಹಾ, ಎಷ್ಟು ಚಂದ ನಿದ್ದೆ ಮಾಡ್ತಾ ಇದ್ದಾನೆ ನನ್ನ ರಾಜ್ಕುಮಾರ. ರಾಮ್ ರಾಮ್, ಎದ್ದೇಳಿ ರಾಮ್. ಹ್ಞೂ ಅಯ್ಯಪ್ಪ, ಎದ್ದೇ ಬಿಟ್ರು.
ನಂದಿನಿ, ಏನಿದು ಬೆಳಗ್ಗೆ ಬೆಳಗ್ಗೆನೇ ಬಂದಿದ್ಯಾ? ಏನು ಬೇಕಾಗಿತ್ತು?
ನನಗೇನು ಬೇಕಾಗಿರ್ಲಿಲ್ಲ, ನೀವು ಇಷ್ಟೊತ್ತಾದರೂ ಮಲಗಿದ್ದೀರಲ್ಲ, ಅದಕ್ಕೆ ಎಬ್ಸಕ್ಕೆ ಬಂದೆ. ಬೆಡ್ ಕಾಫಿ ತೊಗೊಂಬಂದಿದ್ದೀನಿ, ಹೇಳಿ.
ನಂದಿನಿ, ಬೆಳಗ್ಗೆ ಬೆಳಗ್ಗೆನೇ ನಿನ್ನ ಮುಖ ನೋಡಿದ್ರೆ ನನಗೆ ಒಂಥರ ಈ ದಿನಾನೇ ಒಳ್ಳೆಯ ದಿನ ಆಗಿ ಕಳೆಯುತ್ತೆ ಅಲ್ವಾ? ನಿನ್ನ ಮುಖ ಅದೃಷ್ಟದ ಮುಖ. ಹ್ಞೂ.
ಹೋಗಿ ರಾಮ್, ನಾನು ಕೊಡಕ್ಕೆ ಬಂದಿದ್ದು ಬೆಡ್ ಕಾಫಿ. ನೀವು ನನ್ನ ಕೈ ಬಿಡಿ, ನಾನು ಹೋಗ್ತೀನಿ. ಅಲ್ಲ, ನಾನು ಹಿಂಗೆ ಮಾಡಕತ್ರೆ ನಾನು ನಿಮ್ಮ ರೂಮ್ಗೆ ಬರಲ್ಲ.
ಬರಲ್ವಾ? ಬರೋದೇ ಇಲ್ವಾ ನೀವು? ಹ್ಞೂ.
ಇಲ್ಲ.
ಅಲ್ಲ, ನಮ್ಮ ಎಂಗೇಜ್ಮೆಂಟ್ ಆಗಿದೆ, ಈಗೂ ಹಿಂಗೆ ನಾಚ್ಕೊಳತ್ತೀರ? ಇನ್ನು ಮದುವೆ ಆದ್ಮೇಲೂ ಹಿಂಗೇನಾ?
ಮದುವೆ ಆದಮೇಲೆ ಬೇರೆ, ಈಗಿಂದ ಈಗ.
ಹ್ಞೂ, ಅದೇನಪ್ಪ ಹುಡುಗಿರು.
ಈಗೇನು ಕಾಫಿ ಕುಡಿತೀರಾ? ಅದು ಆರಿ ಹೋಗುತ್ತೆ.
ನೀನೇ ಕುಡಿಸು.
ಅ- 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 ಅದು ಅ- ಅದು ಪು- ಪು- ಪೂಜಕ, ನಾ ಕಾಫಿ ಕಾಫಿ ಕೊಡಕ್ಕೆ ಬಂದಿದ್ದೆ. ಅದು ಕಾಫಿ ಕಾಫಿ.
<laughs> ನಾಚಿಕೆ ನಾಚಿಕೆ ರಾಮ್.
ಏನಕ್ಕ?
ಏನಪ್ಪ, ಬಂದು ಡಿಸ್ಟರ್ಬ್ ಮಾಡಿದ್ನಾ ನಿಮಗೆ?
ಹಾಗೇನಿಲ್ಲಕ್ಕ, ನಮ್ಮ ರೂಮ್ಗೆ ನಿಂಗೆ ಯಾವಾಗ ಬರೋಕ್ಕೂ ಪರ್ಮಿಷನ್ ಇದೆ. ನಾನು ಯಾವತ್ತೂ ನಿನ್ನನ್ನು ನನಗೆ ಬಂದರೆ ಬೇಸರ, ಡಿಸ್ಟರ್ಬ್ ಅಂತ ಅಂದ್ಕೊಂಡೇ ಇಲ್ಲಕ್ಕ. ಏನು ವಿಷಯ ಹೇಳು.
ಏನಿಲ್ಲ, ಅದೇನಂತಂದರೆ ಬೆಳಗ್ಗೆ ಬೆಳಗ್ಗೆನೇ ನಿನ್ನ ಮೂಡ್ ಸರಿ ಇರುತ್ತಲ್ಲ, ಅದಕ್ಕೆ ಮಾತಾಡೋಣ ಅಂತ ಬಂದೆ. ನೋಡಿದ್ರೆ ನಂದಿನಿ ನೀನು ಇದ್ರಿ, ಡಿಸ್ಟರ್ಬ್ ಆಯಿತು ಅಂತ ಅನಿಸುತ್ತಲ್ಲ.
ಏನು ಹೇಳಕ್ಕ?
ಪ್ಲೀಸ್ ಈ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎರಡು ಸಾವಿರ ತನಕ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ಡೈಲಿ ನಾನು ವೀಡಿಯೋ ಹಾಕೋಕ್ಕೆ ನನಗೂ ಇಷ್ಟ ಆಗುತ್ತೆ.